ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ವಕ್ಫ್ ಮಸೂದೆ ಪರಿಶೀಲನೆ ವಿಚಾರದಲ್ಲಿ ಜಂಟಿ ಸದನ ಸಮಿತಿಯ ಮೂವತ್ತ ಒಂದು ಸದಸ್ಯರ ಆಯ್ಕೆಯಲ್ಲಿ ಸರ್ಕಾರ ಎಡವಿತು ಎನ್ನುವಂತಹ ಒಂದು ವಿಚಾರದ ಬಗ್ಗೆ ಇವತ್ತೊಂದು ಚರ್ಚೆ ಆರಂಭ ಆಗಿದೆ. ಆ ಒಂದು ಚರ್ಚೆಗೆ ಪ್ರಮುಖ ಕಾರಣವಾಗಿದ್ದೆ ಇಲ್ಲಿ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಅನ್ಯಾಯಕ್ಕೊಳಗಾಗಿ ಇದುವರೆಗೂ ನ್ಯಾಯ ನಿರಾಕರಿಸಲ್ಪಟ್ಟ ಸೌಜನ್ಯ ಪ್ರಕರಣದಲ್ಲಿ ಏನು ಆರೋಪಿಗಳು ಅಂತ ಹೇಳ್ತಾ ಇದ್ದಾರೆ, ಆ ಒಂದು ಆರೋಪಿಗಳ ಕುಟುಂಬಸ್ಥರಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಆಯ್ಕೆಯಲ್ಲಿ ಇವತ್ತೊಂದು ಪ್ರಶ್ನೆ ಎದ್ದು ಬರ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಇಂತಹ ಒಂದು ಪ್ರಶ್ನೆ ಉದ್ಭವಿಸೋಕೆ ಕಾರಣನೂ ಇದೆ. ಯಾಕಂತಂದ್ರೆ ನಿರಂತರವಾಗಿ ಹನ್ನೆರಡು ವರ್ಷಗಳಿಂದ ಆ ಒಂದು ಹೋರಾಟ ನಡೀತಾ ಇದೆ. ಏನು ಆರೋಪಿಗಳು ತಮ್ಮಲ್ಲೇ ಬಚ್ಚಿಟ್ಟುಕೊಂಡಿದ್ರು, ಅವರ ವಿರುದ್ಧ ಒಂದೇ ಒಂದು ಪ್ರತಿಕ್ರಿಯೆಯನ್ನ ನೀಡಲಿಕ್ಕೆ ಅಸಾಧ್ಯವಾದಂತಹ ಓರ್ವ ಸಂಸದ ಅಂತ ಹೇಳ್ಬೋದು. ಅವರನ್ನ ಈ ಒಂದು ವಕ್ಫ್ ಮಂಡಳಿಯ ಆ ಒಂದು ಪರಿಶೀಲನೆಗೆ ಆಯ್ಕೆ ಮಾಡಿದ್ದು ತಪ್ಪು ಅನ್ನುವಂತಹ ಒಂದು ಮಾಹಿತಿ. ಸೊ ಆದ್ರಿಂದಾಗಿ ಸ್ನೇಹಿತರೆ, ಈ ಒಂದು ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನ ನಾವು ತಿಳ್ಕೊಂಬರೋಣ. ವಕ್ಫ್ ತಿದ್ದುಪಡಿ ಮಸೂದೆ ಪರಿಶೀಲನೆಗೆ ಜಂಟಿ ಸಂಸದೀಯ ಸಮಿತಿ ರಚನೆ ಆಗಲಿದೆ. ಸಮಿತಿ ರಚಿಸುವ ಪ್ರಸ್ತಾವನೆಯನ್ನ ಲೋಕಸಭೆ ಅಂಗೀಕಾರ ಮಾಡಿದೆ. ಸಮಿತಿಗೆ ಲೋಕಸಭೆಯಿಂದ ಇಪ್ಪತ್ತ ಒಂದು ಮತ್ತು ರಾಜ್ಯಸಭೆಯಿಂದ ಹತ್ತು ಸದಸ್ಯರನ್ನ ಒಳಗೊಂಡ ಮೂವತ್ತ ಒಂದು ಸದಸ್ಯರನ್ನ ಆಯ್ಕೆ ಮಾಡಲಾಗಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ, ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ, ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಗಡೆ ಸದಸ್ಯರಲ್ಲಿ ಸೇರಿದ್ದಾರೆ. ಸಮಿತಿಗೆ ಲೋಕಸಭೆಯಿಂದ ಇಪ್ಪತ್ತ ಒಂದು ಸದಸ್ಯರನ್ನು ಸೂಚಿಸಲಾಗಿದ್ದು, ಇದರಲ್ಲಿ ಬಿಜೆಪಿಯ ಏಳು ಹಾಗೂ ಕಾಂಗ್ರೆಸ್ನ ಮೂರು ಮಂದಿ ಸದಸ್ಯರಿದ್ದಾರೆ. ಜಗದಾಂಬಿಕಾ ಪಾಲ್ ಬಿಜೆಪಿಯಿಂದ, ನಿಶಿಕಾಂತ್ ದುಬೆ ಬಿಜೆಪಿ, ತೇಜಸ್ವಿ ಸೂರ್ಯ ಬಿಜೆಪಿ, ಅಪರಾಜಿತಾ ಸಾರಂಗಿ ಬಿಜೆಪಿ, ಸಂಜಯ್ ಜೈಸ್ವಾಲ್ ಬಿಜೆಪಿ, ದಿಲೀಪ್ ಸೈಕಿಯಾ ಬಿಜೆಪಿ, ಅಭಿಜಿತ್ ಗಂಗೋಪಾಧ್ಯಾಯ, ಶ್ರೀಮತಿ D K Aruna Y S R P C R C P, Saurav Gogoi Congress, Imran Masood Congress, Mohammed Javed Congress, Maulana Mohibullah S P, Kalyan Banerjee T M C, A Raja D M K, L S Devarayu T D P, Dineshwar Kamath J D U, Arvind Sawant Shiv Sena ಅಂದರೆ ಉದ್ಧವ್ ಠಾಕ್ರೆ ಅವರ ಬಣ, ಸುರೇಶ್ ಗೋಪಿನಾಥ್ N C P Sharad Pawar ಅವರದು, ನರೇಶ್ ಗಣಪತ್ ಮಾಸ್ಕೆ ಶಿವಸೇನೆ, ಅಸಾದುದ್ದೀನ್ Y Owaisi A I M I M. ರಾಜ್ಯಸಭೆಯಿಂದ ಹತ್ತು ಮಂದಿ ಸದಸ್ಯರಲ್ಲಿ ಬಿಜೆಪಿಯ ನಾಲ್ಕು ಹಾಗೂ ಕಾಂಗ್ರೆಸ್ನಿಂದ ಒಬ್ಬ ಸದಸ್ಯರಿದ್ದಾರೆ. ಬಿಜೆಪಿಯಿಂದ ಬ್ರಿಜ್ಲಾಲ್, ಡಾಕ್ಟರ್ ಮೇಧಾ ಶರ್ಮಾ, ವಿಶ್ರಮ ಕುಲಕರ್ಣಿ, ಗುಲಾಂ ಅಲಿ, ಡಾಕ್ಟರ್ ರಾಧಾ ಮೋಹನ್ ದಾಸ್ ಅಗರ್ವಾಲ್. ಕಾಂಗ್ರೆಸ್ನಿಂದ ಸೈಯದ್ ನಾಸಿರ್ ಹುಸೇನ್ ಅವರು. ರಾಷ್ಟ್ರಪತಿ ನಾಮನಿರ್ದೇಶಿತ ಸಂಸದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಟಿಎಂಸಿ ಮೊಹಮ್ಮದ್ ನದೀಮುಲ್ ಹಕ್, ವೈಎಸ್ಆರ್ಪಿಯ ವಿ ವಿಜಯಸಾಯಿ ರೆಡ್ಡಿ, ಡಿಎಂಕೆಯ ಮೊಹಮ್ಮದ್ ಅಬ್ದುಲ್ಲಾ, ಎ ಎ ಪಿಯ ಸಂಜಯ್ ಸಿಂಗ್ ಅವರು ಕೂಡ ಈ ಒಂದು ಸಮಿತಿಯಲ್ಲಿದ್ದಾರೆ. ಇವಿಷ್ಟು ಆಯ್ಕೆ ಸಮಿತಿಯ ಮೂವತ್ತೊಂದು ಸದಸ್ಯರಲ್ಲಿ ಯಾರ್ಯಾರಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ. ಆದರೆ ಇವೆಲ್ಲದಕ್ಕೂ ಹೊರತಾಗಿಯೂ ನಾವು ರಾಜ್ಯದವರು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು, ಪ್ರತ್ಯೇಕವಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ಈ ಒಂದು ವಿಚಾರವು ಅಷ್ಟೊಂದು ಚರ್ಚೆಗೆ ಕಾರಣವಾಗಲಿಕ್ಕೆ ಕಾರಣನೇ ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ಎಷ್ಟೆಲ್ಲ ಹೋರಾಟಗಳು ನಡೆದರೂ ಆ ಒಂದು ವಿಚಾರವಾಗಿ ರಾಜ್ಯ ಸರ್ಕಾರಕ್ಕೋ ಕೇಂದ್ರ ಸರ್ಕಾರಕ್ಕೋ ಏನು ಈ ಒಂದು ವಿಚಾರವಾಗಿ ಅಪೀಲ್ ಹೋಗುವಂತೆ ಮನವಿ ಮಾಡಿಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನು ಈ ರಾಜ್ಯಸಭೆಯ ಒಬ್ಬ ಸದಸ್ಯರಿಂದ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಎನ್ನುವುದೇ ಜನರ ಆಕ್ರೋಶ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.